ಸಿಂಧನೂರು ನಗರದ ಪತ್ರಿಕಾ ಭವನದಲ್ಲಿ ಶಾಸಕ ಹಂಪನಗೌಡ ಬಾದರ್ಲಿ ಸುದ್ದಿಗೋಷ್ಠಿ. ಸಿಂಧನೂರಿನಲ್ಲಿ ಕುಡಿಯುವ ನೀರಿನ ಸಮಸ್ಯೆಗೆ ಮಾಜಿ ಶಾಸಕ ವೆಂಕಟರಾವ್ ನಾಡಗೌಡನೇ ಕಾರಣ ಎಂದು ಆರೋಪ. ರಾಯಚೂರು ಜಿಲ್ಲೆಯ ಸಿಂಧನೂರು ನಗರದ ಪತ್ರಿಕಾ ಭವನದಲ್ಲಿ ಶನಿವಾರ ಮಧ್ಯಾಹ್ನ 4 ಗಂಟೆಗೆ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಶಾಸಕ ಹಂಪನಗೌಡ ಬಾದರ್ಲಿ ಅವರು, ಕುಡಿಯುವ ನೀರಿನ ಸಮಸ್ಯೆಯಾಗಿದ್ದಕ್ಕೆ ಮಾಜಿ ಶಾಸಕರಾದ ವೆಂಕಟರಾವ್ ನಾಡಗೌಡರೇ ಮೂಲ ಕಾರಣ ಎಂದು ಆರೋಪಿಸಿದರು. ತದನಂತರ ಮಾತನಾಡಿದ ಅವರು, ತುರ್ವಿಹಾಳ ಬಳಿ 259 ಎಕರೆ ಭೂಮಿ ಖರೀದಿ ಮಾಡುವಾಗ ಎಡವಟ್ಟಿನಿಂದ ಇಂದು ಕುಡಿಯುವ ನೀರಿನ ಸಮಸ್ಯೆ ಉದ್ಭವವಾಗಿದೆ. ಈಗ ಕೆರೆ ನಿರ್ಮಾಣ ಮಾಡಿರುವ ಭೂಮಿ ಸರಿಯಿಲ್ಲ. ಗುಡ್ಡದ ಪ್ರದೇಶದಲ್ಲಾಗಿದ್ದರಿಂದ ಅಲ್ಲಿ ನೀರು ನಿಲ್ಲಿಸಲು ಆಗುತ್ತಿಲ್ಲ. ಹೆಚ್ಚಿನ ಪ್ರಮಾಣದ ನೀರು ಇಂಗಿ ಹೋಗುತ್ತಿದೆ. ಎಷ್ಟು ಪ್ರಮಾಣದ ನೀರು ತುಂಬಿಸಿದರೂ ಭೂಮಿಗೆ ನೀರು ಇಳಿಯುತ್ತಿದೆ. ಉಪ್ಪಿನಾಂಶದಿಂದ ಕೂಡಿದೆ ಎಂದು ಆರೋಪಿಸಿದರು. ತದನಂತರ ಮಾಜಿ ಶಾಸಕ ವೆಂಕಟರಾವ್ ನಾಡಗೌಡ ಅವರ 10 ವರ್ಷದ ಅಧಿಕಾರದಲ್ಲಿ ಏನು ಮಾಡಿದ್ದಾರೆ ಎಂದು ಪ್ರಶ್ನಿಸಿದರು.
ತಕ್ಕಂಥ ಕೆಲಸ ಆಗಿದೆ. ನಾಡಗೌಡರಿಂದ ಏನಾಗಿದೆ ನನ್ನ ಪ್ರಶ್ನೆ. 10 ವರ್ಷ ಅವರು ಶಾಸಕರಾಗಿದ್ದರು. ಮೊದಲನೇ ಅವಧಿಯಲ್ಲೇ ಭೂಮಿ ಖರೀದಿ ಮಾಡಿದ್ರು. ಎರಡನೇ ಅವಧಿಯಲ್ಲಿ ಮಾಡ್ಬೋದಾಗಿತ್ತಲ್ಲ, ಯಾಕೆ ಮಾಡೋಕ್ಕಾಗಲ್ಲ? ಅವ್ರ ಕೊಡುಗೆ ಏನು ಸಿಂಧನೂರು ಜನತೆ? ಏನಿಲ್ಲ. ಇದು ಒಂದು. ಎರಡನೇದು, ಇನ್ನೊಂದು ಕೆರೆ ನಿರ್ಮಾಣ ಮಾಡ್ಯಾರ ಜವಳಗೆರೆ ಹತ್ರ, 70 ಎಕರೆ ಕೆರೆ. ಅದು ಕೂಡ ಅಲ್ಲಿ ಕೂಡ ನೀರು ಎಷ್ಟು ಭೂಮಿ ಮೇಲೆ ಆವಿಯಾಗಿ ಹೋಗ್ತಾವೆ ಸೂರ್ಯನ ಕಿರಣಕ್ಕೆ, ಅಷ್ಟೇ ಕೆಳ ಪ್ರಮಾಣದಲ್ಲಿ ಕೂಡ ಸೀಪೇಜ್ ಆಗಿ ನೀರು ಹೋಗ್ತಾ ಇದ್ದಾವೆ. ಅದು ಕೂಡ ಕೆರೆ ನಿರ್ಮಾಣ ಮಾಡೋಕ್ಕೆ ಯೋಗ್ಯವಾದ ಭೂಮಿ ಅಲ್ಲ. ಇಲ್ಲ, ಅಲ್ಲಿ ಮಾಡೋದಂತಂದ್ರೆ ಅದಕ್ಕೆ ಟ್ರೀಟ್ಮೆಂಟ್ ಮಾಡಬೇಕಾಗಿತ್ತು. ತಳಪಾಯಿಗೆ ಟ್ರೀಟ್ಮೆಂಟ್ ಮಾಡಿ ನೀರು ಸೀಪೇಜ್ ಆಗ್ಲಾರ್ದಂಗೆ ಮಾಡಿ ನಿಂದ್ರಿಸ್ತಕ್ಕಂಥ ಕೆಲಸ ಮಾಡಬೇಕಾದಂಥ ಅವಶ್ಯಕತೆ. ಇವೆಲ್ಲ ಪರಿಸ್ಥಿತಿಗೆ ನೇರವಾಗಿ ನಾಡಗೌಡರೇ ಹೊಣೆ. ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ 70 ಕೆರೆ ಏನಿದೆ, 70 ಎಕರೆ, ಅದರ ವ್ಯಾಪ್ತಿಯಲ್ಲಿ ಬರತಕ್ಕಂಥ ಕುಡಿಯ ನೀರಿನ ಸಮಸ್ಯೆಗೆ ಏನಾದರೂ ಉದ್ಭವ ಆಗಿದ್ದರೆ ಅದಕ್ಕೆ ನೇರವಾಗಿ ನಾಡಗೌಡರೇ ಕಾರಣ.